ಏನು ಹೇಗೆ ಆಗುತ್ತಾ ಅಂತ ಈ ಥರ ಎಲ್ಲ ಕೇಳ್ತಿರ್ತಾರೆ. ಅದೇನೋ ನಿಮ್ಮ ಹೆಸರು ಹೇಳ್ತಿದ್ದಂಗೆ ಬರೆದ್ರೆ ಭಾಳ ಚೆನ್ನಾಗಿರುತ್ತೆ ಅಂದರು.
ನೋಡಿ, ಬರೆದ್ರೆ
ಬರೆದ್ರೆ ಭಾಳ, ನನಗೆ ಬರೆದ್ರೆ ಅಂದ ಕೂಡಲೇ ಹಾಗಾದ್ರೆ ಹಿಡಿಬೋದಲ್ಲ ಅನ್ಕೊಂಡು ಅದಕ್ಕೆ
ಕೆಲವರ ಜೊತೆ ಕೂತಿದ್ದಾಗ ಪಾಪ ಬಂದು ಕತೆ ಹೇಳೋರ್ನ ಕೇಳಿ ನೋಡಿದ್ದೀನಿ ನಾನು. ನಮ್ಮ ಸಿದ್ಧಲಿಂಗಯ್ಯನವ್ರಿಗೆ ಅನೇಕರು ಕತೆ ಹೇಳುವಾಗ ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಇಂಥವನ್ನೆಲ್ಲ ನೋಡಿದ್ದೀನಿ ಕೆಲವು ಸಾರಿ.
ಹ್ಞೂ ಇಡೀ ಜೀವಮಾನವನ್ನು ಅಣ್ಣನ ಮತ್ತು ಅಣ್ಣನ ಸುತ್ತ ತನ್ನ ಪರಿಧಿಯನ್ನು ಇಟ್ಕೊಂಡು ಕೆಲಸ ಮಾಡಿದಂಥ ಒಂದು ಸ್ವಯಂ ಪ್ರಭೆಯಾಗಬಹುದಾಗಿದ್ದಂಥ ಇದು ಇನ್ನೊಂದು ಮಹಾ ದೊಡ್ಡ ಒಂದು ಪ್ರತಿಭೆಗೆ ತನ್ನ ಹಿನ್ನೆಲೆಯಾಗಿ ಕೆಲಸ ಮಾಡುತ್ತಲ್ಲ ಅಂದ.
ಆ ಹೌದೌದು, ನಿಜ. ಹೌದೌದು, ನಿಜ ನಿಜ ನಿಜ. ಸುಮ್ಮನೆ ನೆನಪಿಗೆ ಬಂತು. ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ಕಸ್ತೂರಿ ನಿವಾಸ ಎಲ್ಲ ಸಿದ್ಧ ಆದ ಮೇಲೆ ಇವರು ನೋಡಿದಾಗ ವರದಪ್ಪನವ್ರು ಇರಲಿಲ್ವಂತೆ ಫಸ್ಟು ಶೋ ನೋಡಿದಾಗ ರಿಲೀಸ್ಗಿಂತ ಮುಂಚೆ.
ಹ್ಞೂ ಹಾಂ,
ಅಲ್ಲಿರೋರೆಲ್ಲನ ರಾಜ್ಕುಮಾರ್ ಅವರು ಇದರಲ್ಲಿ ಆ ಪಾತ್ರ ಸತ್ತೋಗ್ಬಿಡುತ್ತೆ, ಇಲ್ರಿ ಇದು ನಡೆಯಲ್ಲ ರೀ, ಹಿಂಗೆ ಮಾತಾಡ್ಕೋತಿದ್ರಂತೆ. ಇವ್ರಿಗೆ ಭಾಳ ಮನ್ಸಿಗೆ ಇದಾಗ್ಬಿಡುತ್ತೆ, ಏನಪ್ಪ ಇದು ಅಂತೇಳಿ ಬಂದು ವರದಪ್ಪನವ್ರಿಗೆ ಹೇಳ್ತಾರಂತೆ.
ನಿಮಗೆ ರಾಜ್ಕುಮಾರ್ ಸಂಪರ್ಕ ಯಾವಾಗ ಸರ್? ಮೊದಲಿಂದ ಮೊದಲು?
ಇಲ್ಲ, ನನಗೆ ರಾಜ್ಕುಮಾರ್ ಅವ್ರನ್ನ ಕೆಲವು ಸಮಾರಂಭಗಳಲ್ಲಿ ನೋಡ್ತಾ ಇದ್ದೆ. ಒಂದು ಸಮಾರಂಭದಲ್ಲಿ ಅವ್ರಿಗೆ ಬಹಳ ವಿಶೇಷ ಅಂತ ಅನ್ನಿಸ್ತು.
ಹಾಂ,
ಸೊ ಅದು ಕರ್ನಾಟಕ ರತ್ನ ಕೊಟ್ಟಾಗ, ಆಗ ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಆಗಿದ್ದೆ.
ಅಯ್ಯೋ, ಹ್ಞೂ
ನಾನು ಅಧ್ಯಕ್ಷ ಆಗಿದ್ದರಿಂದ ಬಂಗಾರಪ್ಪನವರು ಅವಾಗ ಮುಖ್ಯಮಂತ್ರಿಗಳು, ಅವ್ರಿಗೆ ಒಂದು ಆಸೆ ಇತ್ತು, ಭಾರತ ರತ್ನ ಕೊಡ್ತಾರಲ್ಲ ಆ ಥರ ಕರ್ನಾಟಕದಲ್ಲಿ ಏನಾದ್ರು ಕೊಡಬೇಕು ಅಂತ ಒಂದು ಮೀಟಿಂಗ್ ಕರೆದು ನಾನು ಆ ಸಭೆಯಲ್ಲಿ ಅಧ್ಯಕ್ಷನಾಗಿ ಭಾಗವಹಿಸಿದ್ದೆ.
ಹ್ಞೂ ಹ್ಞೂ ಹೌದು, ಆ ಥರ
ಸ್ಯಾಮ್ಯುಯಲ್ ಅಪ್ಪಾಜಿ ಅಂತ ಅವಾಗ ಕಾರ್ಯದರ್ಶಿ, ವಾರ್ತಾ ಇಲಾಖೆ ಕಾರ್ಯದರ್ಶಿ, ಈಗಲೂ ನೆನಪಿದೆ ನನಗೆ.
ಯಾರೇ ನನಗೂ ಗೊತ್ತಿದೆ, ಸ್ಯಾಮ್ಯುಲ್ ಅಪ್ಪಾಜಿ.
ಹೌದು, ಸ್ಯಾಮ್ಯುಯಲ್ ಅಪ್ಪಾಜಿ. ಆವಾಗ ಇವರು ಹೇಳ್ತಾ ಇದ್ರು, ಭಾರತ ರತ್ನ ಕೊಟ್ಟಿದ್ದಾರಲ್ಲ ಆ ಥರ ಏನಾದರೂ ಒಂದು ಕೊಡಬೇಕು, ಅದು ಬ ಪ್ರತಿ ವರ್ಷ ಕೊಡಬಾರ್ದು, ಆಯ್ಕೆ ಮಾಡಿ ಯಾವಾಗಾದ್ರು ಕೊಡಬೇಕು ಅಂತ. ನಾನು ಮೆತ್ತಗೆ ಸ್ಯಾಮ್ಯುಯಲ್ ಅಪ್ಪಾಜಿಗೆ, ಸರ್ ಭಾರತ ತೆಗೆದು ಕರ್ನಾಟಕ ಹಾಕಿದರೆ ಹೆಂಗಿರುತ್ತೆ ಸರ್ ಅಂದೆ ನಾನು.
ಹ್ಞೂ
ಅವ್ರು ಹೇಳ್ಬಿಡಿ ಅದನ್ನಾದರು ಸರ್. ಈಗ ಕರ್ನಾಟಕ ರತ್ನ ಅನ್ನೋ ಹೆಸರು ರೂಪುಕೊಂಡಿದ್ದು ಆ ಮೀಟಿಂಗಲ್ಲಿ ರೂಪುಕೊಂಡಿತು.
ವಾವ್, ಹಾಂ
ಅದನ್ನು ರಾಜ್ಕುಮಾರ್ ಅವ್ರಿಗೆ ಕುವೆಂಪು ಅವ್ರಿಗೆ ಕೊಡಬೇಕು ಅಂತ, ಒಂದೇ ಸರಿ ಕೊಡಬೇಕು ಅಂತ ಆಯಿತು.
ಹ್ಞೂ
ವಿಜಯ ಸಾಸ್ನೂರ್ ಅವರು ನಿಮಗೂ ಗೊತ್ತು, ಅವ್ರನ್ನ ನೋಡಲ್ ಆಫೀಸರ್ ಅಂತ ಮಾಡಿದರು ಆ ಆ ಸಮಾರಂಭಗಳಿಗೇನೇನೆ.
ಗೋ ಗೊತ್ತು ಹ್ಞೂ
ಅವ್ರು ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋರು ಯಾವಾಗಲೂ.
ಹ್ಞೂ
ಸೊ ರಾಜ್ಕುಮಾರ್ ಅವ್ರ ಹತ್ರ ಹೋಗಿ ಎಲ್ಲ ಒಪ್ಕೊಂಡ್ರು. ಅದರ ಒಂದು ಮಾತು ಹೇಳಿದರು ರಾಜ್ಕುಮಾರ್, ಅದಕ್ಕೆ ರಾಜ್ಕುಮಾರ್ ಭಾಳ ದೊಡ್ಡವರು ಅನ್ನೋದು. ಮೊದಲು ಕುವೆಂಪು ಕೊಡಿ, ಆಮೇಲೆ ನಾನು ಸ್ವೀಕರಿಸ್ತೀನಿ ಅಂದರು.
ವಾ ವಾವ್ ವಾವ್
ಹೌದೌದು, ಅವ್ರಿಗೆ ಕೊಟ್ಟ ಮೇಲೆ ನಾನು ಸ್ವೀಕರಿಸ್ತೀನಿ ಅಂತ ಅಂದರು.
ಸೊ ಎಂಥ ಸರ್, ಬಾ.
ಹೌದೌದು, ಅದು ಅವರನ್ನು ಹತ್ತಿರದಿಂದ ನೋಡಿದ್ದು ನಾನು.
ಹ್ಞೂ
ಅದಕ್ಕೆ ಮುಂಚೆ ರಾಜ್ಕುಮಾರ್ ಸಿನಿಮಾಗಳು ಶೂಟಿಂಗ್ ನಡೀತಿರುವಾಗ ಎಲ್ಲ ಹೋಗಿ, ಹೌದೌದು, ಮೇಷ್ಟ್ರಾದ್ಮೇಲೆ ಗುಂಪಲ್ಲಿ ನಿಂತ್ಕೊಂಡು ನೋಡಿದ್ದೀನಿ ನಾನು.
<laughs>
ಹೌದು, ಅಲ್ಲೆಲ್ಲೋ ನಾಮ ಚಿಲ್ಮೆಗೆ ಬಂದರು ದೇವರಾಯ ದುರ್ಗದ ಹತ್ರ, ಅಲ್ಲಿಗೆ ಸೈಕಲ್ ಹಾಕ್ಕೊಂಡು ಹೋಗ್ಬಿಟ್ಟೆ ನಾನು ಹಿಂದೆ ಯಾವಾಗಲೂ.
ಹಾಂ
ಅದಕ್ಕಿಂತ ಮುಂಚೆ ನಾನು ನೋಡಿದ್ದು ಅವರನ್ನು ಅರವತ್ತೊಂದು ಅರವತ್ತೆರಡರಲ್ಲಿ ಕರ್ನಾಟಕದಲ್ಲಿ ಪ್ರವಾಹ ಪರಿಹಾರ ಪರಿಹಾರ ನಿಧಿಗಾಗಿ ಇಡೀ ಕರ್ನಾಟಕ ಸುತ್ತಿದ್ರು ಇವ್ರ ನೇತೃತ್ವದಲ್ಲಿ.
ಹಾಂ ಅದು ಇದು ಮಾಡಿದಂಗೆ ನಿಧಿಗಾಗಿ ಒಂದು ಸುತ್ತದ್ರಲ್ಲ.
ಅವಾಗ ಹೈಸ್ಕೂಲ್ ವಿದ್ಯಾರ್ಥಿ ನಾನು. ಅವಾಗ ತುಮಕೂರಿಗೂ ಬಂದರು ರಾತ್ರಿ ಒಂಬತ್ತು ಗಂಟೆಯಲ್ಲಿ, ಇಡೀ ಸಿನಿಮಾ ಕಲಾವಿದರು ಇವ್ರ ನೇತೃತ್ವದಲ್ಲಿ ಬಂದರು. ಅವಾಗ ನೋಡಿದ್ದು, ಆಮೇಲೆ ಶೂಟಿಂಗ್ಗಳಲ್ಲಿ ನೋಡಿದ್ದು. ಆದರೆ ತೀರಾ ಹತ್ತಿರದಿಂದ ನೋಡಿದ್ದು ಈ ಈ ಸಂದರ್ಭ. ಇದಕ್ಕೆ ಮುಂಚೆ ಆಗಿದ್ದು ಗೋಕಾಕ್ ಚಳವಳಿ ಟೈಮ್ನಲ್ಲಿ.
ಹ್ಞೂ
ಗೋಕಾಕ್ ಚಳವಳಿ ಟೈಮ್ನಲ್ಲಿ ಭೇಟಿ ಮಾಡ್ತಿದ್ವಿ, ಆದರೆ ಹೆಚ್ಚೇನು ಮಾತಾಡ್ತಿರ್ಲಿಲ್ಲ. ನಮಸ್ಕಾರ ಅನ್ನೋರು, ಯಾವ ಏನು ಬರೀತಿದ್ದೀರಿ ಅನ್ನೋರು, ಹೀಗೆ ಪರಿಚಯ ಆಗಿತ್ತು ನನಗೆ. ಇಲ್ಲೇನಾಯಿತು ಗೊತ್ತಾ, ಕರ್ನಾಟಕ ರತ್ನ ಬಂದಾಗ ಅದಕ್ಕೆ ಯಾರಾದರೂ ಬರಿಬೇಕಲ್ಲ ಪ್ರಶಸ್ತಿ ಪತ್ರನ, ಅದಕ್ಕೆ ಉದಯ್ ಶಂಕರ್ ಅವ್ರ ಹತ್ರ ಬರ್ಸೋದು ಅಂತ ನಾನು ಮತ್ತು ವಿಜಯ ಸಾಸ್ನೂರವರು ಜನಾರ್ದನ ಹೋಟ್ಲಲ್ಲಿದ್ದರು ಉದಯ್ ಶಂಕರ್ ಅವರು, ಅಲ್ಲಿಗೆ ಹೋದ್ವಿ.
ಹಾಂ ಇದು ಹೌದು, ಜನಾರ್ದನ ರೆಗ್ಯುಲರ್ ಅವರು <laughs>
ಅವರು ಸ್ವಲ್ಪ ಬ್ಯುಸಿ ಇದ್ರು ಅಂತ ಕಾಣಿಸುತ್ತೆ. ನೀವು ಒಳ್ಳೆಯವ್ರ ಜೊತೆಲೇ ಕರ್ಕೊಂಬಂದ್ಬಿಟ್ಟು ಇವ್ರನ್ನ ನನ್ನ ಹತ್ರ ಬರೆಸ್ತಿದ್ದೀರಲ್ಲ, ಬರಗೂರವ್ರ ಹತ್ರ ಬರೆಸಿ ಅಂದರು.
ಇವರೇ ಇದ್ದಾರೆ.
ಹೀಗಾಗಿ ನಾನು ಬರಿಬೇಕಾಗಿ ಬಂತು. ಕುವೆಂಪು ಬಗ್ಗೆ ದೇಜಗೌ ಬರೆದ್ರು, ಇದಕ್ಕೆ ನಾನು ಬರೆದೆ.
ಸೈಟೇಷನ್. ಹ್ಞೂ
ನಾನು ಬರೆದಿದ್ದು ಅವ್ರಿಗೇನೋ ಒಂದು ವಿಶೇಷ ಅಂತ ಅನ್ನಿಸ್ತು.
ಆಬ್ಸಲ್ಯೂಟ್ಲಿ, ಖಂಡಿತ ವಿಶೇಷ ಅದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸೈಟೇಷನ್ನು, ಭಾಳ ಚೆನ್ನಾಗಿತ್ತು ಸರ್.
ಹೌದೌದು,
ನಂಗೆ ಇವತ್ತಿಗೂ ಜ್ಞಾಪಕ ಇದೆ.
ಅದರಿಂದ ಇವನು ಯಾ ಯಾರು ಬರೆದಿದ್ದಿದ್ದನ್ನ ಅಂತ ಅವ್ರು ಕೇಳಿದ್ದಾರೆ. ಸೊ ಅದು ಒಂದು ರೀತಿ ನಾವು ಭಾವನಾತ್ಮಕವಾಗಿ ಹತ್ರ ಆದ್ವಿ.
ಆ ಥರ ಆಗಿದ್ದು.
ಆಮೇಲೆ ಒಂದು ಇನ್ನೊಂದು ಸ ಒಂದು ಸಮಾರಂಭ ನಡೀತು. ಅದಕ್ಕೆ ಸ್ವಲ್ಪ ಯಾವುದೋ ಒಂದು ಸಂಕ್ರಮಣ ಪತ್ರಿಕೆ, ಅದನ್ನು ವಾರಪತ್ರಿಕೆ ಮಾಡಿದರು ಚಂಪಾ ಅವರು ಗೋಕಾಕ್ ಚಳವಳಿಯ ನಂತರದಲ್ಲಿ.
ಹ್ಞೂ ಹ್ಞೂ ಚಂಪಾ. ಹ್ಞೂ
ಆ ವಾರಪತ್ರಿಕೆಯ ಬಿಡುಗಡೆ ಇದೆಯಲ್ಲ, ಅದನ್ನು institute of engineers Bengaluru in ಅಲ್ಲಿ ಮಾಡಿದರು.
ಅಲ್ಲಿ ಮಾಡಿದ್ದು.
ನಾನೇ ಅದರ ಪ್ರಾಸ್ತಾವಿಕ ನಿರ್ವಹಣೆ ಎಲ್ಲ ಮಾಡಬೇಕು ಅಂತ ಚಂಪ ಹೇಳಿದರು. ನಾನು ಮಾಡ್ತಾ ಇರ್ಬೇಕಾದ್ರೆ ಒಂದು ಮಾತು ಹೇಳಿದೆ ಅವರಿಗೆ, ರಾಜ್ಕುಮಾರ್ ಅವರಿಗೆ ಕೋಟ್ಯಾಂತರ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ, ಆದರೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನಂಥ ಅಜ್ಞಾತ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ ಅಂದೆ.
ಹೌದು, ಅವರು ಹೋಗ್ಬೇಕಾದ್ರೆ ಅದೇನೋ ಅಜ್ಞಾತ ಅಭಿಮಾನಿಗಳು ಅಂದ್ರಲ್ಲ, ಏನದು ಸಿಕ್ಕಿ ಒಂದ್ಸರಿ ಮಾತಾಡೋಣ ಅಂದರು ಹಾಗೆ.
ಹಂಗ ಅಜ್ಞಾತ ಏನು
ನಾನು ಆಮೇಲೆ ಅವ್ರಿಗೆ ವಿವರಿಸಿದ್ದೆ, ನಾವು ಬಂದು ಸ್ಟಾರ್ ಕಟ್ಟಲ್ಲ ಸರ್, ಜೈಕರ ಹಾಕಲ್ಲ, ಆದರೆ ಒಳಗಡೆ ನಿಮ್ಮನ್ನು ಇಟ್ಕೊಂಡಿರ್ತೀವಿ ಅಂಥವ್ರು ಯೂನಿವರ್ಸಿಟಿಗಳಲ್ಲಿ ಎಲ್ಲ ಕಡೆ ಇದ್ದಾರೆ ಅಂತ ಹೇಳಿದೆ.
ಹ್ಞೂ
ಹೀಗೆ ನಾನು ಅವರು ಸ್ವಲ್ಪ ಹತ್ತಿರ ಆಗಿದ್ದು ನಿಜ, ಆದರೆ ತುಂಬ ಹತ್ತಿರ ಆಗಿದ್ದು ಜನ್ಮ ಜೋಡಿಯಿಂದ.
ವಾವ್,
ಒಂಥರ ಜೋಡಿನೇ ಅದು, ಯಾವ ಜನ್ಮ ಜನ್ಮದ ಜೋಡಿ ಅಲ್ಲಿ ತುಂಬ ಹತ್ತಿರ ಆಗಿದ್ದು.
ಹೌದು, ಅಲ್ಲಿ ಇನ್ನೊಂದು ಜೋಡಿ ಇತ್ತು, ನೀವೇ ಕರೆಯೋ ಕರೆಯೋ ಹಾಗೆ ಅಪೂರ್ವ ಸಹೋದರರು
ಅಪೂರ್ವ ಸಹೋದರರು ರಾಜ್ಕುಮಾರ್ ಅವರು ಮತ್ತು ವರದಪ್ಪನವರು ಇದ್ರು.
ಅಲ್ವಾ?
ಅಲ್ಲಿಂದ ಹೆಚ್ಚು ಇದಾಯಿತು. ಅದಕ್ಕೆ ನೀವೇ ಬಂದು ನಾನು ಕರ್ಕೊಂಡೋಗಿದ್ದು. ಹ್ಞೂ,
ನನಗೆ ಯಾಕೆ ಖುಷಿ ಅಂತಂದರೆ, ಫಸ್ಟು ನನಗೆ ಅವರ ಯಾವ್ಯಾವುದೋ ಹೆಸರುಗಳು ಹೇಳ್ತಿದ್ದಾಗ ನಿಮ್ಮ ಹೆಸರನ್ನ ಹೆಂಗೆ ಒಪ್ತಾರೋ ಇಲ್ವೋ, ಹೇಳೋದು ಹೇಳಬೇಕೋ ಬೇಡವೋ, ಯಾಕೆಂದ್ರೆ ಆಲ್ರೆಡಿ ಅವರಿಗೆ ಅವ್ರದ್ದೇ ಆದಂಥ ಒಂದು ಲಿಸ್ಟ್ ಇರುತ್ತೆ.
ಲಿಸ್ಟ್ ಇರುತ್ತೆ
ನಾವು ಪೆನೆಟ್ರೇಟ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡ್ತಾರೆ, ಏನು ಹೇಗೆ ಆಗುತ್ತಾ ಅಂತ ಈ ಥರ ಎಲ್ಲ ಕೇಳ್ತಿರ್ತಾರೆ. ಅದೇನೋ ನಿಮ್ಮ ಹೆಸರು ಹೇಳ್ತಿದ್ದಂಗೆ ಬರೆದ್ರೆ ಭಾಳ ಚೆನ್ನಾಗಿರುತ್ತೆ ಅಂದರು.
ನೋಡಿ, ಬರದ್ರೆ
ಬರೆದ್ರೆ ಭಾಳ, ನನಗೆ ಬರೆದ್ರೆ ಅಂದ ಕೂಡಲೇ ಹಾಗಾದ್ರೆ ಹಿಡಿಬೋದಲ್ಲ ಅನ್ಕೊಂಡು ಅದಕ್ಕೆ ತಕ್ಷಣ ಹುಡ್ಕೊಂಬಂದೆ ನೀವು.
ಹೌದೌದೌದು, ನೀವೇ ಬಂದು ಅವಾಗ ಹೇಳಿ ಅದನ್ನೆಲ್ಲ ಜನ್ಮ ಜೋಡಿ ಪನ್ನಾಲಾಲ್ ಪಟೇಲ್ ಬರೆದದ್ದು ಹೀಗಿದೆ ಮತ್ತು ಅಲ್ಲಿ ಕರ್ನಾಟಕದ ಗ್ರಾಮೀಣ ಸೊಗಡು ಬರಬೇಕಾಗಿರುತ್ತೆ, ಅದಕ್ಕಾಗಿ ನೀವು ಬರಬೇಕಾಗುತ್ತೆ ಅಂತ ನೀವೇ ರಾಜ್ಕುಮಾರ್ ಅವ್ರ ಮನೆಗೆ ನನ್ನನ್ನು ಕರ್ಕೊಂಡೋಗಿದ್ದು.
ಪರಿಸರ
ಅದು ಅಲ್ಲಿಂದ.
ಅದು ಅದೃಷ್ಟ. ಅದೃಷ್ಟ ಏನಪ್ಪ ಅಂದರೆ, ಅವ್ರನ್ನ ಫಸ್ಟ್ ಜನ್ಮ ಜೋಡಿ ಕತೆಗೆ ಒಪ್ಸೋವಾಗ ನಿಜವಾಗ್ಲೂ ಅದಂತೂ ಒಂದು ನನಗೆ ಮೈಯೆಲ್ಲ ಈಗಲೂ ಜುಮ್ಮನ್ನುತ್ತೆ. ಕತೆ ಹೇಳ್ತಾ ಇದ್ರೆ ನಾನು ಅಣ್ಣ ಅವರಿಗೆ, ಅಣ್ಣ ಅವರು ಆಮೇಲೆ ಗೊತ್ತಲ್ಲ ನಿಮಗೆ, ಅವರಿಬ್ಬರೇ ಕತೆ ಕೇಳೋದು, ಇನ್ಯಾರು ಕತೆ ಕೇಳೋದು.
ಹೌದು ಹೌದೌದು, ಅವರಿಬ್ಬರೇ. ಹ್ಞೂ,
ಜನ್ಮ ಜೋಡಿ ಪೂರಾ ಕತೆ ಕೇಳೋಕ್ಕೆ ಕೂತರು. ಬೆಳಿಗ್ಗೆ ಮಾಮೂಲಿ ಒಳ್ಳೆ ತಿಂಡಿ ಗಿಂಡಿ ಎಲ್ಲ ಆಯಿತು. ಕತೆ ಹೇಳೋಕ್ಕೆ ಶುರು ಮಾಡಿದೆ. ಫಸ್ಟು ಸುಮ್ಮನೆ ಹಿಂಗೆ ಕೂತ್ಕೊಂಡು ಆರಾಮ ಚಕ್ಕಂಬಿಟ್ಟು ಹಾಕೊಂಡು ಹಿಂಗೆ ಆರಾಮಾಗಿ ಕೂತಿದ್ರು. ಕತೆ ಶುರುವಾದಾಗ ಸ್ವಲ್ಪ ಸ್ವಲ್ಪನೇ ಮುಂದೆ ಬರ್ತಾಯಿದ್ರು. ನಾನು ಕತೆ ನೇರವಾಗಿ ಅವ್ರನ್ನ ನೋಡಿಕೊಂಡೇ ಹೇಳ್ತಿದ್ದೆ, ಯಾಕೆಂದ್ರೆ ವರದಣ್ಣಂಗೆ ಗೊತ್ತಿತ್ತು ಕತೆ, ನನ್ನ ಕತೆ ವರದಣ್ಣಂಗೆ ಗೊತ್ತಿತ್ತು.
ಗೊತ್ತಿತ್ತು.
ಹಾಗಾಗಿ ಅವ್ರನ್ನೇ ನೋಡ್ಕೊಂಡು ಹೇಳ್ತಿದ್ದೆ. ಎಲ್ಲಿವರೆಗೆ ಬಂದುಬಿಟ್ರು ಅಂದರೆ ಕೊನೆಗೆ ಸೀಟ್ನ ಕೊನೆಯಲ್ಲಿ ಬಂದು ಆ ಲಾಸ್ಟ್ ಸೀನ್ ಆಗುತ್ತಲ್ಲ, ಅವಳು ಹುಚ್ಚಿ ಹಿಡಿದ ಹುಚ್ಚಿ ಹಿಡಿದು ಬಿಡ್ತಾಳೆ ಅನ್ನೋದ್ಮೇಲೆ ಕಣ್ಣಲ್ಲಿ ನೀರು ಸುರಿತಾ ಇತ್ತು ಅವ್ರಿಗೆ, ಲಿಟ್ರಲಿ ವೀಪಿಂಗ್.
ಹ್ಞೂ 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 ಹ್ಞೂ.
ನನಗೆ ಈ ಮುಂದುವರ್ಸ್ಲಾ ನಿಲ್ಲಿಸ್ಬಿಡ್ಲಾ ಗೊತ್ತಾಗ್ತಾ ಇಲ್ಲ, ನನಗೆ ಕತೆ ಅರ್ಧಕ್ಕೆ ನಿಂತು ಹೋಗ್ತಾ ಇದೆಯಲ್ಲ ಅಂತ. ಹುಚ್ಚಿ ಹುಚ್ಚಿ ಆದ್ಲು, ಒಟ ಅವನ ಹೊಟ್ಟೋಗಿ ಊರು ಬಿಟ್ಟು ಹೊಟ್ಟೋಗಿದ್ದಾನೆ ಅಂತ ಹೇಳ್ತಾ ಇದ್ದೀನಿ. ಅವರು ಕಣ್ಣಲ್ಲಿ ಬಳ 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 ನೀರು ಬರ್ತಾಯಿತ್ತು. ಎಡ್ಜಲ್ಲಿ ಕೂತಿದ್ದಾರೆ. ಕೊನೆಯಲ್ಲಿ ಮತ್ತೆ ಜಾತ್ರೆ ಬಂತು, ಅವಳನ್ನ ಮತ್ತೆ ಕರ್ಕೊಂಡು ಹೋದರು. ಮತ್ತೆ ಅವ್ಳ ಗಾಡಿಗೆ ಸಿಗಾಕೊಂಡ್ಲು. ಗಾಡಿ ಸಿಗಾಕೊಂಡಾಗ ಒಂದು ಒಬ್ಬ ವ್ಯಕ್ತಿ ಬಂದು ಅವಳನ್ನು ಅಲ್ಲಿಂದ ಹೇಗಾದರೂ ಸೇಫ್ ಮಾಡಬೇಕು ಅಂತ ಸೇಫ್ ಮಾಡ್ತಾನೆ. ನೋಡಿದ್ರೆ ಹೀರೋ ಬಂದಿದ್ದಾನೆ. ಅಲ್ಲಿವರೆಗೂ ಹಿಂಗೆ ಕೂತಿದ್ದವರು, ಅಬ್ಬಾ ನಿನ್ನ ಮನ್ಕ ಇವಾಗ ನಿನಗೆ ಎಲ್ಲ ಎಲ್ಲ ಆಶೀರ್ವಾದನೂ ನಿನಗೆ ಸಿಗಲಿ, ಇಬ್ಬರನ್ನು ಒಂದು ಮಾಡ್ದೆಯಲ್ಲಪ್ಪ ಅಂದರು.
<laughs>
ಅದೇನೋ ನಾನೇ ಮಾಡ್ದಂಗೆ.
ಇಲ್ಲ, ಅಷ್ಟು ತೊಡಗಿಸ್ಕೊತಿದ್ರು. ಆ ಒಳಗೆ ಬಂದ್ಬಿಟ್ಟಿದ್ರು.
ಒಳಗೆ ಒಳಗೆ ಬಂದ್ಬಿಟ್ಟಿದ್ರು ಕತೆ ಒಳಗೆ.
ಹೌದು ಹೌದು ಹೌದು.
ನನಗೆ ಆಗಲೇ ಅನ್ನಿಸ್ತು, ಇವ್ರ ಕಣ್ಣಲ್ಲಿ ನೀರು ಬರ್ಸೋವಂಥ ಒಂದು ಕತೆ ಇದೆ ಅನ್ನೋದಾದರೆ ನಾವು ಇದನ್ನು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡ್ಬೋದು ಅನ್ನೋದು ತಲೆಗೆ ಬಂದ್ಬಿಟ್ಟಿತ್ತು. ಹಾಗಾಗಿ ಅವತ್ತಿನಿಂದ ಸುಮಾರು ಅವರಿಗೆ ಸಿಂಗಲ್ ಲೈನ್ ಮಾಡೋವರೆಗೂ ಅವ್ರ ಜೊತೆಲೇ ಕೂತಿದ್ದೆ. ಅದ್ರ ಹಿಂದೆ ಆಕಸ್ಮಿಕ ಮಾಡಿಬಿಟ್ಟಿದ್ದೆ, ಅವ್ರಿಗೆ ಗೊತ್ತು ನಾನು ಯಾರು ಅಂತ.
ಹಾಂ, ಕೆಲಸ. ಹೌದು.
ಆಮೇಲೆ ನನ್ನ ಕೆಲ್ ಕೆಲಸ ಗೊತ್ತಿತ್ತು. ವರದಣ್ಣ ಅವ್ರಿಗಂತೂ ಪ್ರಾಯ ಪ್ರಾಯ ಪ್ರೊಡ್ಯೂಸರ್ ಅವರು.
ಹಾಂ, ಪ್ರೊಡ್ಯೂ ಕರೆಕ್ಟ್ ಅದು.
ಸೊ ಹಾಗಾಗಿ ಅವರು ನನಗೆ ಮೊದಲಿಂದ ಗೊತ್ತಿತ್ತು ಅವರಿಗೆ.
ಹೌದು.
ವರದಣ್ಣ ಅವ್ರ ಹತ್ರ ನಾನು ಸುಮಾರೊಂದು ನನ್ನ ಮೂವತ್ತಾರು ಸಿನಿಮಾದಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಅವ್ರಿಗೆ ಹೇಳಿದ್ದೀನಿ.
ಓ
ಅವರಿಂದ ಓಕೆ ಇರದೆ ನಾನು ಸಿನಿಮಾನೇ ಮಾಡಿಲ್ಲ
ಅಲ್ಲ, ಅವರ ಇದೇ ಬೇರೆ.
ಅಲ್ವಾ?
ಹಾಂ, ಅವ ಹೌದೌದು ಹೌ ಹೌದು, ಅವರ ವಿವೇಕ ಇದೆಯಲ್ಲ.
ಚಿತ್ರಕಥೆಯ ಜೀನಿಯಸ್ ನನ್ನ ಪ್ರಕಾರ ಇಡೀ ಕನ್ನಡ ಚಲನಚಿತ್ರರಂಗದಲ್ಲಿ ಒಬ್ಬ ಜೀನಿಯಸ್ ಚಿತ್ರಕಥೆ ಅಂದರೆ ಅವರೇ.
ಹೌದು. ಕಸ್ತೂರಿ ನಿವಾಸ ಬಗ್ಗೆ ಹೇಳ್ತಾ ಇದ್ರು ಒಂದ್ಸರಿ, ನೀವು ಹಿಂಗೆ ಹೇಳಿದ್ದಕ್ಕೆ ಹೇಳ್ತಿದ್ದೀನಿ, ಚಿತ್ರಕಥೆ ಜೀನಿಯಸ್ ಸುಮ್ಮನೆ ನೆನಪಿಗೆ ಬಂತು.
ಹ್ಞೂ ಹೇಳಿ ಹೇಳಿ ಹೇಳಿ.
ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ಕಸ್ತೂರಿ ನಿವಾಸ ಎಲ್ಲ ಸಿದ್ಧ ಆದ ಮೇಲೆ ಇವರು ನೋಡಿದಾಗ ವರದಪ್ಪನವ್ರು ಇರಲಿಲ್ವಂತೆ ಫಸ್ಟು ಶೋ ನೋಡಿದಾಗ ರಿಲೀಸ್ಗಿಂತ ಮುಂಚೆ.
ಹ್ಞೂ ಹಾಂ
ಅಲ್ಲಿರೋರೆಲ್ಲನ ರಾಜ್ಕುಮಾರ್ ಅವರು ಇದರಲ್ಲಿ ಆ ಪಾತ್ರ ಸತ್ತೋಗ್ಬಿಡುತ್ತೆ, ಇಲ್ರಿ ಇದು ನಡೆಯಲ್ಲ ರೀ ಹಿಂಗೆ ಮಾತಾಡ್ಕೋತಿದ್ರಂತೆ. ಇವ್ರಿಗೆ ಭಾಳ ಮನ್ಸಿಗೆ ಇದಾಗ್ಬಿಡುತ್ತೆ, ಏನಪ್ಪ ಇದು ಅಂತ ಹೇಳಿ ಬಂದು ವರದಪ್ಪನವ್ರಿಗೆ ಹೇಳ್ತಾರಂತೆ. ವರದಪ್ಪನವ್ರಿಗೆ ಹೇಳಿದಾಗ, ಇಲ್ಲ ನಾನೊಂದು ಸರಿ ನೋಡ್ತೀನಿ ಇರಪ್ಪ ಅಂತಾರೆ.
ಹ್ಞೂ
ಇವ್ರು ನೋಡಿದ್ದಾದ್ಮೇಲೆ ಬಂದು ಹೇಳಿದ್ರಂತೆ, ಕಡೆ ಪಕ್ಷ ನೂರು ದಿನ ಓಡುತ್ತೆ ಸಿನಿಮಾ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂದ್ರಂತೆ. ನೋಡಿ ಸಾರ್, ಹಾಗೆ ಓಡ್ತು ಸರ್ ಅದು, ವರದಪ್ಪ ಅಂದ್ರೆ ಹಿಂಗೆ ಸಾರ್ ಅಂತ ರಾಜ್ಕುಮಾರ್ ಅವರು ಒಂದ್ಸರಿ ಹೇಳಿದರು.
ಇಲ್ಲ, ಆ ಥರದಲ್ಲಿ ಭಾಳ ಅನುಭವ ಇದೆ ನನಗೆ. ಅವರ ಜೊತೆ ಕೂತಾಗೆಲ್ಲ ಸಂತೋಷ್ ಶಿವನಾಳ ಕತೆ ಹೇಳಿದೆ, ಸುಮ್ಮನೆಲ್ಲ ಕೇಳಿಬಿಟ್ಟು ಆಯ್ತು ನಿನ್ಗೊಬ್ಬನಿಗೆ ಕಣ ಹಿಂಗೆ ಯೋಚನೆ ಬರೋದು ಅಂದರು. ನಾನು ಏನು ಯಾಕೆ ಅಂದ್ರೆ, ಅದು ದುಡ್ಡು ಕಳ್ಕೋನು ಯಾರು, ದುಡ್ಡು ಮಾಡೋರು ಯಾರು ಬೇರೆ ಬೇರೆ ಇರ್ತಾರೆ, ಆದರೆ ಸಿನಿಮಾ ಮಾಡೋರು ಈ ಥರದ್ದು ಇದೆಯಲ್ಲ, ನೀನು ಒಬ್ಬನೇ ಈ ಥರ ಯೋಚನೆ ಮಾಡೋದು ಅಂದರು. ಅಂದರೆ ಅವ್ರಿಗೆ ಗೊತ್ತಿತ್ತು ಇದೊಂದು ಪ್ರಯೋಗ, ಈ ಪ್ರಯೋಗ ಹೇಗೆ ರೀಚ್ ಆಗುತ್ತೋ ಗೊತ್ತಿಲ್ಲ ಅಂತ.
ಹೌದೌದು, ಗೊತ್ತಿತ್ತು ಸಿನಿಮಾ. ಹೌದು,
ಅದು ಇಪ್ಪತ್ತೈದನೇ ವಾರ ಓಡಿದ್ಮೇಲೆ, ಇಪ್ಪತ್ತೈದು ವಾರ ಓಡಿದ್ಮೇಲೆ ಹಣ ಇಪ್ಪತ್ತೈದು ವಾರ ಓಡಿದೆ ಅಂದೆ.
ಓಡುತ್ತೆ.
ನನ್ಗೆ ಆವತ್ತಿಂದ ಅದ್ರ ಬಗ್ಗೆ ನಂಬಿಕೆ ಇತ್ತು, ಏನೋ ಮಾಡುತ್ತಿದ್ದು ಅಂತ. ನೋಡಯ್ಯ ಮಾಡಿದೆ.
ಇಲ್ಲ <laughs> ಇಲ್ಲ, ವರದಪ್ಪನವರ ವಿವೇಕ ಇದೆಯಲ್ಲ.
ಓಹ್
ಆಮೇಲೆ ಆ ಓದಿತ್ತಲ್ಲ ಸರ್ ಅವ್ರಿಗೆ, ನೋಡಿ ಸರ್, ಅವರು ಬೇಂದ್ರೆ ಬಗ್ಗೆ ಮಾತಾಡಿದ್ದಾರೆ ನನ್ನ ಹತ್ರ, ಕುವೆಂಪು ಬಗ್ಗೆ ಮಾತಾಡಿದ್ದಾರೆ, ಕಾರಂತರ ಬಗ್ಗೆ ಮಾತಾಡಿದ್ದಾರೆ ಮಧ್ಯ ಮಧ್ಯೆ ಮಾತಾಡುವಾಗ.
ಹೌದು,
ಸೊ ಅದ ಅದನ್ನು ಅದು ಒಂದು ಒಂದು ಭಾಗ, ಅದು ಅದು ಓದಿನ ಭಾಗ.
ಹ್ಞೂ
ಆದರೆ ಒಳಗಡೆ ಒಂದು ಸಿನಿಮಾ ಅಂದರೆ ಹೇಗೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು.
ಆಬ್ಸಲ್ಯೂಟ್. ಅದಕ್ಕೆ ನಾನು ಜೀನಿಯಸ್, ಸ್ಕ್ರಿಪ್ಟ್ ಜೀನಿಯಸ್ ಅಂತ ಕರೆಯೋದು ಅವ್ರನ್ನ.
ಹೌದು, ಸ್ಕ್ರಿಪ್ಟ್ ಜೀನಿಯಸ್ ಅವರು. ಹ್ಞೂ,
ನಾನು ಯಾವತ್ತೂ ನಮ್ಮ ಇಡೀ ಕನ್ನಡ ಚಿತ್ರರಂಗದಲ್ಲಿ ಆ ತರಹದ ಒಬ್ಬ ಸ್ಕ್ರಿಪ್ಟ್ ಜೀನಿಯಸ್ ಇದ್ದಿದ್ರಿಂದಲೇ ನಮ್ಮ ಅಣ್ಣ ಅವರ ಸಿನಿಮಾಗಳ ವ್ಯಾಲ್ಯೂಯೇಷನ್ ಜಾಸ್ತಿ ಆಯಿತು ಅಂತ.
ಹೌದು, ನಿಜ.
ಅದಕ್ಕೊಂದೇನೋ ಒಂದು ಮೌಲ್ಯ ಇತ್ತಲ್ಲ, ಮೌಲ್ಯಾಧಾರಿತ ಸಿನಿಮಾ ಅಂತ ಯಾವ್ದಾದ್ರು ಕರಿತೀರಾ ಅಂದ್ರೆ ನೀವು ನೇರವಾಗಿ ಅಣ್ಣ ಅವ್ರ ಸಿನಿಮಾ ಹೇಳ್ಬಿಡ್ಬೋದು ಪಟ್ಟಕ್ಕಂತ.
ಈ ಹಿನ್ನೆಲೆಯಲ್ಲೇ ನಾವು ಈಗ ಕೆಲವರು ಸ್ನೇಹಿತರು ಸೇರಿಕೊಂಡು ವರದಪ್ಪನವರ ಹೆಸರಲ್ಲಿ ಪ್ರಶಸ್ತಿ ಕೊಡ್ತಿದ್ದೀವಿ. ನೀವು ಒಂದು ಸಮಾರಂಭಕ್ಕೆ ಬಂದಿದ್ದೀರಿ.
ಹೌದು, ಬಂದಿದ್ದೀನಿ ನಾನು ಇದ್ದೆ.
ನಾನು ಒಬ್ಬರು ರಂಗಭೂಮಿಯವರು, ಒಬ್ಬರು ಸಿನಿಮಾದವ್ರಿಗೆ ಅಂತ.
ಹೌದು ಹೌದು,
ಅಂದರೆ ಎಲೆಮರೆಕಾಯಿ ಅಂತೀವಲ್ಲ, ಆ ಥರ ಹಿನ್ನೆಲೆಯಲ್ಲಿದ್ದುಕೊಂಡು ಒಂದು ಶಕ್ತಿ ತುಂಬೋದಿದೆಯಲ್ಲ, ಆ ಕೆಲಸ ಮಾಡಿದರು.
ಕೆಲಸ ಮಾಡು.
ಅವರ ಹೆಸರು ಉಳಿಸ್ಬೇಕು ಅಂತ ಪ್ರತಿ ವರ್ಷ ನಾವು ಜ್ಞಾಪಿಸ್ಕೋತೀವಿ ಅವರನ್ನು.
ಇಲ್ಲ, ಖಂಡಿತ ಎಂಥ ಅದ್ಭುತವಾದ ಕೆಲಸ. ಆ್ಯಕ್ಚುಲಿ ತಮ್ಮ ಇಡೀ ಜೀವಮಾನವನ್ನು ಅಣ್ಣನ ಮತ್ತು ಅಣ್ಣನ ಸುತ್ತ ತನ್ನ ಪರಿಧಿಯನ್ನು ಇಟ್ಕೊಂಡು ಕೆಲಸ ಮಾಡಿದಂಥ ಒಂದು ಸ್ವಯಂ ಪ್ರಭೆಯಾಗಬಹುದಾಗಿದ್ದಂಥ ಇದು ಇನ್ನೊಂದು ಮಹಾ ದೊಡ್ಡ ಒಂದು ಪ್ರತಿಭೆಗೆ ತನ್ನ ಹಿನ್ನೆಲೆಯಾಗಿ ಕೆಲಸ ಮಾಡುತ್ತಲ್ಲ ಅಂದ ಎಂತ.
ಹಾಂ, ಹೌದೌದು, ನಿಜ. ಹೌದೌದು, ನಿಜ ನಿಜ ನಿಜ. ಇಲ್ಲ, ಅವ್ರನ್ನ ಅವ್ರ ಬಗ್ಗೆ ಎಲ್ಲ ಕೇಳಿದ್ದೆ ನಾನು. ಈಗ ರಾಜ್ಕುಮಾರ್ ಅವರಾದರೆ ವರದಪ್ಪನವ್ರಿಗಿಂತ ಮುಂಚೆ ಪರಿಚಯ ಆಗಿದ್ದರು ಬೇರೆ ಬೇರೆ ಕಾರಣಗಳಿಗಾಗಿ ಕಾರಣಗಳಿಂದ.
ಹೌದು, ಬೇರೆ ಬೇರೆ ಕಾರಣಗಳಿಂದಾಗಿ
ಆದರೆ ಇವರ ನಿಜವಾದ ಏನು ನೀವು ಜೀನಿಯಸ್ ಅಂದ್ರಿ, ಅದು ನನ್ನ ಅನುಭವಕ್ಕೆ ಬಂದಿದ್ದು ಜನ್ಮ ಜೋಡಿಯಿಂದಾನೆ.
ನೋಡಿ ಮತ್ತೆ
ಜನ್ಮ ಜೋಡಿಯ ಆ ಚರ್ಚೆ ಇದೆಯಲ್ಲ, ಆ ಚರ್ಚೆ ಅಲ್ಲಿ ಬರ್ತಿರೋವಂಥ ಚಿಂತನೆಗಳು, ಆಲೋಚನೆಗಳು, ಒಬ್ಬೊಬ್ಬರ ಅಭಿಪ್ರಾಯ ಬಂದು ಅದನ್ನೆಲ್ಲ ಮೌಲ್ಡ್ ಮಾಡ್ತಿದ್ದ ರೀತಿ ಇದೆಲ್ಲ ಇದೆಯಲ್ಲ.
ಅಲ್ವಾ.
ಹಾಂ, ಸೊ
ನಾನು ಆ್ಯಕ್ಚುಲಿ ಅದನ್ನೆಲ್ಲ ಡೇಟ್ ವೈಸ್ ನೋಟ್ ಮಾಡ್ಕೊಂಡು ಬಂದಿದ್ದೀನಿ ಗುರುವೆ.
ಓ
ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಇದು ಒಂಥರ ಆಶ್ಚರ್ಯ ಆಗ್ಬೋದು, ಏನು ಇವನ್ನೆಲ್ಲ ಇದೆಲ್ಲ ಡೇಟ್ ವೈಸ್ ಇಟ್ಟಿದ್ದಾನೆ ಅಂತ.
ಇಲ್ಲ ಇಲ್ಲ, ಅದು ಎಲ್ಲರೂ ಮಾಡಲ್ಲ, ಅದನ್ನು ಎಲ್ಲರೂ ಮಾಡಲ್ಲ, ಅದಕ್ಕೆ ಆಶ್ಚರ್ಯ ಆಗುತ್ತೆ
ನಿಜ ಇರ್ಬೋದು. ನಿಮ್ಮನ್ನು ಫಸ್ಟ್ ಭೇಟಿ ಮಾಡಿದ್ದು ನಾನು ಹದಿನೆಂಟು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಯಾವುದು ಈ ಕಾರಣಕ್ಕಾಗಿ.
ಈ ಕಾರಣಕ್ಕೆ. ಅದೇ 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 ಜನ್ಮ.
ನಿಮ್ಮ ಹತ್ರ ಬಂದು ಈ ಥರ ಇದೆ, ಅಷ್ಟರಲ್ಲಾಗಲೇ ಕತೆ ಕೇಳಿದರು, ಕತೆ ಓಕೆ ಆಗಿತ್ತು. ನಾನು ಆಲ್ರೆಡಿ ಸಿಂಗಲ್ ಲೈನ್ ಮಾಡ್ತಾ ಇದ್ದೆ, ಅವ್ರ ಜೊತೆ ಆಲ್ರೆಡಿ ಚಿತ್ರಕಥೆ ಫಾ ಮೊದಲ ಫಾರ್ಮೇಷನ್ ರೆಡಿ ಆಗಿತ್ತು.
ನೀವು ನನ್ನ ಹೆಸರು ಹೇಳಿದಾಗ ಅವರ ರೆಸ್ಪಾನ್ಸ್ ಹೇಗಿತ್ತು?
ಅಯ್ಯೋ, ಅದನ್ನೇ ಹೇಳಿದ್ದು ನಾನು, ಬರೆದ್ರೆ ಹಾಂ ಬರೆದ್ರೆ ನಿಜವಾಗ್ಲೂ ಗ್ರೇಟ್ ಅನ್ನೋ ಅರ್ಥದಲ್ಲಿ ನಾನು ಬರೆದ್ರೆ ಅನ್ನೋದಿದೆಯಲ್ಲ, ಅದು ನನಗೆ ಹಾಗಾದ್ರೆ ಹಿಡಿದು ಬಿಡಬೇಕು, ಹೆಂಗಾರು ಮಾಡಿ ಇವ್ರನ್ನ ಒಪ್ಪಿಸ್ಬೇಕು ನಿಮ್ಮ.
ಹಾಂ ಅಂದರು. ಹಾಂ, ಅಲ್ಲಿಗೆ ನಿಲ್ಲಿಸಿದ್ರಿ, ಬರೀತಾರೋ ಇಲ್ವೋ ಅಂತ.
ಹಾಂ, ಅದೇನೆ, ಬೇರೆ ಯಾರು ಬರ್ದಿಲ್ಲ, ಬೇರೆ ಯಾರಿಗೂ ಬರ್ದಿಲ್ಲ, ಹೆಂಗಪ್ಪ ನೋಡೇ ಬೇಡ.
ಬೇರೆಯವ್ರಿಗೆ ಯಾರಿಗೋ ಬರ್ದಿರ್ಲಿಲ್ಲ. ಹೌದೌದೌದು.
ಅದೊಂದು ಒಂದು ಅಂತ ಒಂದು ಏನೋ ಒಂದು ಧೈರ್ಯ ನನಗೆ. ಆದರೆ ನನಗೆ ನನ್ನ ಧೈರ್ಯ ಎಂಥದ್ದು ಅಂದರೆ, ನೀನು ನೀವು ಯಾವುದೇ ಕಾರಣಕ್ಕೂ ಇಲ್ಲ ಅಂತಂತೂ ಹೇಳೋದಿಲ್ಲ, ಆದರೆ ಬೇರೆ ಏನೋ ಹೇಳ್ಬೋದೇನೋ, ಏನಾದ್ರು ಒಂದು ಕಂಡೀಷನ್ ಹೇಳ್ಬೋದು, ಇನ್ನೇನೋ ಹೇಳ್ಬೋದು, ಆದರೆ ಅವರು ಇಲ್ಲ ಅಂತ ಹೇಳಲಾರು. ಕಾರಣ ಯಾಕೆಂದರೆ ಒಂದು ಸದಭಿರುಚಿಯ ಚಿತ್ರದ ಜೊತೆಯಲ್ಲಿ ನಾನು ಇದನ್ನು ಕೇಳ್ತಾ ಇದ್ದೇನೆ ಹೊರತು ಯಾವುದೋ ಒಂದು ಬೇರೆ ಇದಲ್ಲ. ಆಮೇಲೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಇದು, ಇಂಥದಕ್ಕೆ ಇಂತಿಂಥ ಚಿತ್ರಗಳ ಮುಖಾಂತರನೇ ನಾವು ತಲುಪಿಸ್ಬೇಕು ಜನರಿಗೆ ಅನ್ನೋದು ಇವೆಲ್ಲ ತಲೆಯಲ್ಲಿತ್ತು. ಸೊ ಆ ಧೈರ್ಯದಿಂದ ಬಂದು ಫಸ್ಟು ನಿಮ್ಮನ್ನು ಹದಿನೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತಾರಕ್ಕೆ ನಿಮ್ಮ ಭೇಟಿ, ಅದು ನನ್ನ ನನ್ನ ಇದರೊಳಗೇನೆ ಇದೆ,
ಓಹೋ, ನೋಡಿ ಎಲ್ಲ ಇಡೀ ಇದನ್ನ ದಾಖಲೆ ಮಾಡ್ಕೊಂಡಿದ್ದೀರಿ.
ದಾಖಲು ಮಾಡ್ಕೊಂಡಿದ್ದೀನಿ.
ಅಯ್ಯೋ, ಬಹಳ ದೊಡ್ಡ ವಿಷಯ ಅದು.
ಅದಾದ ಮೇಲೆ ನೀವು ಅಲ್ಲಿ ಅವತ್ತು ಕೇಳಿದ ಒಂದೇ ಒಂದು ಪ್ರಶ್ನೆ, ನಾನು ಇದನ್ನು ಎಲ್ರಿಗೂ ಒಪ್ಪಿಸ್ಬೇಕಾ ಡೈಲಾಗ್ ಬರೋದು ಅಂತ.
ಕರೆಕ್ಟ್.
ಅದು ಯಾಕೆ ಹಂಗೆ ಕೇಳಿದ್ರಿ ಮತ್ತೆ ನನ್ನ?
ಅಂದರೆ ಈಗ ನಾವು ಬರಿಬೇಕಾದ್ರೆ ನಮ್ಮನ್ನು ನಾವು ಒಪ್ಪಿಸ್ಕೊಂಡಿರ್ತೀವಿ. ಈಗ ಆಲ್ರೆಡಿ ನಾನು ಒಬ್ಬ ಲೇಖಕನೂ ಆಗಿದ್ದರಿಂದ ಆಮೇಲೆ ಒಂದು ಆತ್ಮವಿಮರ್ಶೆ ಅನ್ನೋದೊಂದಿರುತ್ತೆ.
ಹ್ಞೂ
ನಾನು ಯಾವಾಗಲೂ ವಿಮರ್ಶೆ ಮತ್ತು ಆತ್ಮವಿಮರ್ಶೆ ಎರಡನ್ನೂ ನಂಬ್ದವನು.
ವಾವ್ ಹ್ಞೂ ಫ್ಯಾಂಟಾಸ್ಟಿಕ್.
ಹ್ಞೂ ನಮ್ಮ ಜೊತೆ ನಾವೇ ಮಾತಾಡ್ಕೋಬೇಕಾಗಿರುತ್ತೆ.
ಹೌದು, ನಾವೇ ಕ್ವಶನ್ ಹಾಕಬೇಕು, ನಾವೇ ಅದಕ್ಕೆ ಆನ್ಸರ್ ಹುಡುಕ್ಬೇಕು.
ಹಾಂ, ಹ್ಞೂ, ನಾವೇ ಮಾಡ್ಕೊಂಡಿರಬೇಕು. ಆಮೇಲೆ ಎಷ್ಟೋ ಸರಿ ಕೇಳಿದ್ದೀನಿ ನಾನು. ಈಗ ಕೆಲವರ ಜೊತೆ ಕೂತಿದ್ದಾಗ ಪಾಪ ಬಂದು ಕತೆ ಹೇಳೋರ್ನ ಕೇಳಿ ನೋಡಿದ್ದೀನಿ ನಾನು. ನಮ್ಮ ಸಿದ್ಧಲಿಂಗಯ್ಯನವ್ರಿಗೆ ಅನೇಕರು ಕತೆ ಹೇಳುವಾಗ ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಇಂಥವನ್ನೆಲ್ಲ ನೋಡಿದ್ದೀನಿ ಕೆಲವು ಸಾರಿ.
ಹ್ಞೂ
ನೋಡಿದಾಗ ಅನ್ಸೋದು ಅಯ್ಯೋ ಪಾಪ ಅನ್ನಿಸ್ಬಿಡೋದು ಭರಣ ಅವರೇ ನನಗೆ ನಿಜವಾಗೂ.
ಎಷ್ಟು ಕಷ್ಟ ಆಗೋದಲ್ಲ.
ಅಂದರೆ ಅವರು ಪಾಪ ಇವ್ರನ್ನ ಒಪ್ಪಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ.
ಹ್ಞೂ
ಅದನ್ನು ಭಾಳ ನಾಟಕೀಯವಾಗಿ ಅಥವಾ ಸಿನಿಮೀಯವಾಗಿ ಹೇಳ್ತಿರ್ತಾರೆ, ಸೌಂಡ್ ಸಮೇತ ಢಣ್ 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 ಅಂತ ಹಿಂಗೆ ಆಯಿತು ಅಣ್ಣ ಅಂತ ಹಿಂಗೆಲ್ಲ ಇವೆಲ್ಲ ಕೇಳಿದ್ದೀನಿ.
ಚೆನ್ನಾಗಿದೆ. ಈ ಶಾಟ್ ಆದಮೇಲೆ ಇಲ್ಲಿ ಕಟ್ ಮಾಡಿದ್ರೆ ಢಣಮ್.
ಓ ಅಂತ.